Hello, welcome back. And ಈಗ ನಾವು ರೆಡಿಯಾಗಿ ಮತ್ತೆ ಪುನಃ ಡಿನ್ನರ್ಗೆ ಹೋಗ್ತಾ ಇದ್ದೀವಿ. ಡಿನ್ನರ್ಗೆ ಅಂದರೆ ಸ್ವಲ್ಪ ಲೇಟು, ಬಟ್ ಕ್ಲಿಫ್ಗೆ ಹೋಗ್ತಾ ಇದ್ದೀವಿ. Because night time cliff ತುಂಬ ಚೆನ್ನಾಗಿರುತ್ತೆ ಡೇಗಿಂತನೂ. ಮಧ್ಯಾಹ್ನ ಹೋಗಿದ್ವಿ, ಬಟ್ ಮಧ್ಯಾಹ್ನಕ್ಕಿಂತ ನೈಟ್ ಹೋದರೆ ಚೆನ್ನಾಗಿರುತ್ತೆ ಅಂತ ಮತ್ತೆ ಪುನಃ ಈಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ನಾನು ರೆಡಿಯಾಗಿ ಹೊರಗಡೆ ಬಂದೆ. ನೋಡಿ ನೈಟ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಇಲ್ಲಿ. ಆ್ಯಂಡ್ ನೈಟು ತುಂಬ ಚೆನ್ನಾಗಿದೆ ಇಲ್ಲಿ. ನಾ ಎಲ್ಲ ರೆಡಿಯಾಗಿ ಬರಬೇಕು, ಸೊ ವೆಯ್ಟ್ ಮಾಡ್ತಾ ಇದ್ದೀನಿ.
ಎಲ್ಲರೂ ರೆಡಿಯಾಗಿ ಬಂದಮೇಲೆ ಇಲ್ಲೊಂದು ಹಾರ್ಟ್ ಶೇಪಲ್ಲಿ ಮಾಡಿದ್ರಲ್ಲ, ಅದು ಲೈಟ್ ಆನ್ ಮಾಡಿದ್ರು. ಸೊ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿ ಒಂದಷ್ಟು ಫೋಟೋಸ್ ತೆಗೆಸ್ಕೊಂಡ್ವಿ ಎಲ್ಲರೂ. ಆಮೇಲೆ ನಮ್ಮದೊಂದಷ್ಟು Funny ಕಾನ್ವರ್ಸೇಷನ್ ನಡೀತಾ ಇತ್ತು, ಅದಕ್ಕೋಸ್ಕರ ಅಷ್ಟು ನಗ್ತಾ ಇದ್ದೀವಿ ನಾವು. ಬಟ್ ಈ ಮೂಮೆಂಟ್ನ ತುಂಬಾ ಎಂಜಾಯ್ ಮಾಡಿದ್ವಿ ನಾವು, ತುಂಬ ಚೆನ್ನಾಗಿತ್ತಿದು. ನಮ್ಮ ಫೋಟೋಶೂಟ್ ಎಲ್ಲ ಮುಗಿಸಿ ನಾವೀಗ ಕ್ಲಿಫ್ ಹತ್ರ ಬಂದ್ವಿ. ಬಂದಮೇಲೆ ಸ್ಟಾರ್ಟಿಂಗಲ್ಲೇ ಐಸ್ ಕ್ರೀಮ್ ಶಾಪ್ ಇತ್ತು. ಸೊ ಎಲ್ರಿಗೂ ಆಸೆ ಆಗ್ತಿತ್ತು ಐಸ್ ಕ್ರೀಮ್ ತಿನ್ನಬೇಕು ಅಂತ. ಸೊ ಎಲ್ಲರೂ ಒಂದೊಂದು ಐಸ್ ಕ್ರೀಮ್ ತೊಗೊಂಡು ತಿಂದ್ವಿ. ಯಮ್ಮಿ ಆಗಿತ್ತು. ಎಲ್ಲ ಬೇರೆ ಬೇರೆ ಫ್ಲೇವರ್ಸ್ ತೊಗೊಂಡಿದ್ವಿ. ಎಲ್ಲರದು ಐಸ್ ಕ್ರೀಮ್ ತುಂಬಾ ಚೆನ್ನಾಗಿತ್ತು. ಎಲ್ಲ ಐಸ್ ಕ್ರೀಮ್ ತಿಂದ್ವಿ. ಅಲ್ಲೊಂದಷ್ಟು Funny ಆಗಿತ್ತು. ಆ್ಯಂಡ್ ಎಲ್ಲರೂ ಆಲ್ಮೋಸ್ಟ್ ಏಯ್ಟ್ ತರ್ಟಿ ನಾವು ಹೋದಾಗ ಅಲ್ಲಿಗೆ ಏಯ್ಟ್ ತರ್ಟಿಗೆ ನೋಡಿ ಯಾವ ರೇಂಜಿಗೆ ಐಸ್ ಕ್ರೀಮ್ ತಿಂತಾಯಿದ್ದೀವಿ ಅಂತ. ಆಲ್ಮೋಸ್ಟ್ ಎಲ್ಲರೂ ಡಿನ್ನರ್ ಮಾಡ್ತಾಯಿದ್ರಲ್ಲಿ, ನಾವಾಗ ಐಸ್ ಕ್ರೀಮ್ ತಿಂತಾಯಿದ್ವಿ. ಐಸ್ ಕ್ರೀಮ್ ತಿಂದಮೇಲೆ ಆ್ಯಕ್ಚುಲಿ ನಮಗೆ ಕಾಫಿ ಕುಡಿಬೇಕು ಅಂತ ತುಂಬ ಆಸೆ ಆಗಿತ್ತು.
ಸೈಕಲ್ ಗ್ಯಾಪಲ್ಲಿ ನಮ್ಮನ್ನ
ಈ ರೀತಿ ಅಂತೂ ಫಿಶಸ್ನ ಎಲ್ಲ ರೆಸ್ಟೋರೆಂಟ್ ಮುಂದೆನೂ ಇಟ್ಟಿದ್ರು. ನಮ್ಗೆ ಯಾವ್ದು ಬೇಕು ಅದನ್ನ ಅಲ್ಲೇ ಕುಕ್ ಮಾಡಿಸ್ಕೊಂಡು ತಿನ್ನೋ ಥರ. ಕ್ರ್ಯಾಬ್ ಇತ್ತು, ಪ್ರಾನ್ಸ್ ಇತ್ತು, ಆಕ್ಟೋಪಸ್ ಇತ್ತು ಆ್ಯಂಡ್ ಇನ್ನೂ ವೆರೈಟಿ ಆಫ್ ಫಿಶಸ್ ಇತ್ತು. ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ನಾವಷ್ಟು ಅದ್ರ ಕಡೆ ನೋಡೋಕೆ ಹೋಗಲಿಲ್ಲ. ಬಟ್ ನನಗೆ ಸ್ವಲ್ಪ ಕ್ಯೂರಿಯಾಸಿಟಿ ಇದ್ದಿದ್ದರಿಂದ ನಾನು ಸ್ವಲ್ಪ ತಿಳ್ಕೊಳಕ್ಕೆ ಹೋದೆ. ಆ್ಯಂಡ್ ನನಗೆ ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ತಿಳ್ಕೊಳಕ್ಕೆ ಇಷ್ಟ. ಸೊ ಅದ್ರ ಪ್ರೈಸಸ್ ಎಲ್ಲ ಕೇಳಿಕೊಂಡೆ. ಆ್ಯಂಡ್ ಈ ಥರ ತುಂಬಾ ಶಾಪ್ಸ್ಗಳು ನಮಗೆ ಒಂದು three Kilometres ಅಷ್ಟು ದೂರ ಬರೀ ಶಾಪ್ ಸಿಗುತ್ತೆ, ಎಲ್ಲಿ ಬೇಕಾದರೂ ಹೋಗ್ಬೋದು.
Varkala night life. ಹಾ, ಅದೇನೋ ಹಾಕಿದಾರಲ್ವ ಒಳಗೆ ಕ್ರ್ಯಾಬ್ ನೋಡಿ. ಹ್ಮ್ ಮತ್ತೆ ಅಣ್ಣ, ಈ ಕ್ರ್ಯಾಬ್ ಎಲ್ಲ ನೋಡಿ.
This is eight hundred.
Yeah.
This is one portion eight hundred.
Yeah.
ಹಂಗಂದ್ರೆ ಟೂ ಪೀಸ್ ಏಯ್ಟ್ ಹಂಡ್ರೆಡ್, ಇದು single eight hundred.
ಅಂದರೆ ಇದು ಇದು ಟೂ ಪೀಸ್ ಏಯ್ಟ್ ಹಂಡ್ರೆಡ್, ಇದು ದೊಡ್ಡದು ಒಂದಕ್ಕೆ eight hundred. Fixed price.
Yeah.
This fish
The butterfish, madam.
ಎಷ್ಟಂತೆ?
Butterfish, this one thousand five hundred. This cooking and so the side dishes also. Rice or naan.
With side dishes.
ಹಾಂ, with side.
Yeah. Namaste madam. ಅದೇ ಫುಡ್ കഴിക്കണം.
ಆಫ್ಟರ್ನೂನ್ ಹೋಗಿಲ್ಲ ನಾವು ಆಫ್ಟರ್ನೂನ್ ಇಲ್ಲೇ ಲಂಚ್ ಮಾಡಿದ್ವಿ.
ഫുഡ് കഴിക്കാം, നല്ല അടിപൊളി ഫുഡ് കിട്ടും. ലൈവ് മ്യൂസിക് ഉണ്ട്.
ಗುಡ್ ಬಾಯ್
ഫാമിലി റെസ്റ്റോറൻറ്റ് കേട്ടോ.
ಗುಡ್.
ಈ ಕ್ಲಿಫ್ ಮೇಲೆ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಅಲ್ಲಿ ತುಂಬ ಕೆಫೆಗಳು ಸಿಗುತ್ತೆ. ಕೆಫೆಗಳಂತೂ ತುಂಬಾ ಚೆನ್ನಾಗಿದೆ. ಲೈಟಾಗಿ ಮ್ಯೂಸಿಕ್ ಹಾಕಿರ್ತಾರೆ, ಮೆಲೋಡಿ ಆಗಿರುತ್ತೆ. ಅಲ್ಲಿ ಕುತ್ಕೊಂಡು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ರೆಸ್ಟೋರೆಂಟ್ಗಳು ತುಂಬ ಜಾಸ್ತಿ ಇದೆ. ರೆಸ್ಟೋರೆಂಟ್ಗಳಲ್ಲಿ ಕುತ್ಕೊಂಡು ನಾವು ಬೀಚ್ ನೋಡಿಕೊಂಡು ಡಿನ್ನರ್ ಮಾಡ್ಬೋದು. ಆ್ಯಂಡ್ ರೋಡ್ ಸೈಡು ನೋಡಿ ಈ ಥರ ಎಲ್ಲ ಇಟ್ಕೊಂಡು ಎಲ್ಲ ಮಾರ್ತಾ ಇರ್ತಾರೆ. ಆ್ಯಂಡ್ ಈ ರೆಸ್ಟೋರೆಂಟ್ ಅಂತೂ ಫುಲ್ ಆಗಿತ್ತು, ಎಲ್ಲ ಆಲ್ರೆಡಿ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಡಿನ್ನರ್ ಟೈಮೇ ಆಗಿತ್ತು. ಬಟ್ ನಾನು ಸುಷ್ಮಕ್ಕ ಕಾಫಿ ಕುಡಿಲೇಬೇಕು ಅಂತ ಹುಡ್ಕೊಂಡು ಹೋಗ್ತಾ ಇದ್ದೀವಿ. Because ಬೇರೆ ಯಾರಿಗೂ ಕಾಫಿ ಕುಡಿಬೇಕು ಅಂತ ಇಷ್ಟ ಇತ್ತಿಲ್ಲ. ಬಟ್ ನನಗೂ ಸುಷ್ಮಕ್ಕಗ ಬೀಚ್ ನೋಡ್ಕೊಂಡು ಕಾಫಿ ಕುಡಿಬೇಕು ಅಂತ ತುಂಬ ಆಸೆ ಆಗಿತ್ತು. ಸೊ ನಾವು ಮುಂದೆ ಹುಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್ ಅಕ್ಕ ಸತ್ಯ ಇಲ್ಲ, ಬೆಳಗ್ಗೆ ಎದ್ದು ಬರೋದು ಎಲ್ಲ ಕನಸು. ಈಗಲೇ ಕಾಫಿ ಕುಡ್ದು ಇನ್ನೊಂದು ಟೂ ಅವರ್ಸ್ ಬಿಟ್ಟು ಊಟ ಮಾಡೋಣ ಬೇಕಾದ್ರೆ.
ಇವ್ರು ಯಾರು ಬೇಡ ಅಂತಿದಾರಲ್ಲ, ಬರೀ ನಾನು ನೀನಿಬ್ರೆ.
ನಾನು ನೀವಿಬ್ಬರೇ ಕುಡಿಯೋಣ. ನಾನು ನೊಣ ಹೊಡಿತಾವನೆ. ಸುಮ್ಮನೆ ಕೂರ್ಸೋಣ.
ಏಪ್ಪ, ಲಕ್ಸುರಿ ಇರ್ಬೇಕು.
ಹ್ಮ್ ಲಕ್ಸುರಿ ಇರ್ಬೇಕು. ಹೋಗೋಣ ನೋಡೋಣ. We are open ಅಂತೆ.
ವರ್ಕಳದಲ್ಲಿ ಡಾರ್ಜಿಲಿಂಗ್ ಕೆಫೆ ಮತ್ತು ಈ ಕೆಫೆ ಇಟಾಲಿಯನ ಇದೆಲ್ಲ ಸ್ವಲ್ಪ ಫೇಮಸ್. ಯಾಕೆಂದರೆ ಗೂಗಲಲ್ಲಿ ಸರ್ಚ್ ಮಾಡಿದಾಗ ಟಾಪ್ ರಿವ್ಯೂ ಇರೋದು ಅದರಲ್ಲೇ. ಸೊ ಹಂಗಾಗಿ ಇದು ಕೆಫೆ ಇಟಾಲಿಯನೂ ತುಂಬ ಚೆನ್ನಾಗಿತ್ತು. ಆ್ಯಂಬಿಯನ್ಸ್ ಅಂತೂ ಸಖತ್ತಾಗಿತ್ತು ಇದು. ಬಟ್ ಸ್ವಲ್ಪ ಕ್ರೌಡ್ ಅನಿಸ್ತು ನಮಗೆ, ಹಂಗಾಗಿ ನಾವು ಅಲ್ಲಿಗೆ ಹೋಗಲಿಲ್ಲ. ಸುಮ್ಮನೆ ಹೊರಗಡೆಯಿಂದ ನೋಡಿದ್ವಿ ಅಷ್ಟೇ. ಹಂಗೆ ನೋಡಿಕೊಂಡು ಮುಂದೆ ಹೋಗ್ತಾ ಇದ್ದೀವಿ ನಾವು. ಆ್ಯಕ್ಚುಲಿ ನಮಗೆ ಡಿನ್ನರ್ಗೆ ಇವತ್ತು ರೈಸ್ ಐಟಮ್, ಈ ನಾನ್ ಆ ಥರದ್ದೆಲ್ಲ ಟ್ರೈ ಮಾಡಿ ತಿಂದು ತಿಂದು ಬೋರ್ ಆಗಿತ್ತು. ಸೊ ಹಂಗಾಗಿ ಏನಾದರೂ ನಾವು ಪಿಜ್ಜಾ, ಪಾಸ್ತಾ ಅಂತ ತಿನ್ನೋಣ ಅಂತ ಡಿಸೈಡ್ ಮಾಡಿದ್ವಿ ನಾನು ಅಕ್ಕ ಎಲ್ಲ. ಸೊ ಅಮ್ಮ ಅವ್ರಿಗೆಲ್ಲ ಅದು ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ರೈಸ್ ಐಟಮ್ ಕೊಡ್ಸೋಣ, ನಾವು ಮಾತ್ರ ಪಿಜ್ಜಾ ಆ ಥರ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿ ಮುಂದೆ ಹುಡ್ಕೊಂಡು ಹೋಗ್ತಾ ಇದ್ವಿ. ಆ್ಯಂಡ್ ಇಲ್ಲೊಂದು ಫಿಶ್ ನೋಡಿ, ಎಷ್ಟು ದೊಡ್ಡ ಫಿಶ್ಶು, ಅದನ್ನ ಸ್ವಲ್ಪ ಮಾತ್ರ ಕಟ್ ಮಾಡಿಸ್ಕೊಂಡಿದ್ರು ಯಾರೋ.
ಡ್ಯಾಡಿ ಬನ್ನಿ ಡ್ಯಾಡಿ, ಸಾಕು, ಹೊಟ್ಟೆ ಹಸಿತಾ ಇದೆ ಪ್ಲೀಸ್. ಇಲ್ಲಿದೆ ಪಿಜ್ಜಾ ಎಲ್ಲ, ಇಲ್ಲಿ ಹೋಗಿಲ್ಲ, ಇಲ್ಲಿದೆ.
ನೋಡಿ ಚಿನ್ನಿ, ಹಂಗೆ ತಿರುಗಿ ನೋಡಿ ಇಬ್ರುವೆ, ತಿರುಗಿ ನೋಡಿ ಇಬ್ರುವೆ.
ಅವ್ರ ಮುಂದೆ ಹೋದ್ರಾ?
ಅವಳು ಹಿಂದೆ ಇರಿ, ಅವಳು ಹಿಂದೆ ತಿರುಗಿ ನೋಡಲ್ಲ, ನಮ್ಮನ್ನು ಆಟಾಡಲ್ಲ, ನೋಡಲ್ಲ, ಹೋಯ್ತಾ ಇರ್ತಾಳೆ.
ಏ ಇರೇ.
ಫಿಶ್ ತಿನ್ನೋರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ, ಏಕೆಂದರೆ ಎಲ್ಲ ಥರ ವೆರೈಟಿನೂ ಸಿಗುತ್ತೆ. ಆಕ್ಟೋಪಸ್ ಸಿಗುತ್ತೆ, ಮತ್ತು ಇದೆಲ್ಲ ನನಗೆ ಲಾಬ್ಸ್ಟರ್ ಅಂತ ಹೇಳ್ತಾರೆ ಇದು, ಮತ್ತು ಪ್ರಾನ್ಸು, ಇದೆಲ್ಲ ನನಗೆ ಆ್ಯಕ್ಚುಲಿ ನೇಮ್ಸ್ ಗೊತ್ತಿಲ್ಲ. ಬಟ್ ಈ ಫಿಶಸ್ ಎಲ್ಲ ದೊಡ್ಡ ದೊಡ್ಡ ಫಿಶ್ ಎಲ್ಲ ಇತ್ತು. ಇದೆಲ್ಲ ಟೇಸ್ಟಿಯಾಗಿರುತ್ತೆ ಅಂತ ಹೇಳೋದು ಕೇಳ್ಪಟ್ಟಿದ್ದೀನಿ, ಬಟ್ ಹೇಗೆ ನನಗೆ ಗೊತ್ತಿಲ್ಲ. ಆದರೆ ಸ್ವಲ್ಪ ಕಾಸ್ಟ್ಲಿ ಅಂತ ಹೇಳ್ತಾಯಿದ್ರು ಕಂಪ್ಯಾರಿಟಿವ್ಲಿ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ವರ್ಕಳದಲ್ಲಿ ಫಿಶಸ್ ಸ್ವಲ್ಪ ಕಾಸ್ಟ್ಲಿ. ವಿತ್ ಕುಕ್ ಮಾಡಿಕೊಡೋಕ್ಕೆ ಎಲ್ಲ thousand five hundred, thousand eight hundred ಆ ಥರ ಹೇಳ್ತಾಯಿದ್ರು.
ಇನ್ನೂ ವಾಲ್ಯೂಮ್ ಜಾಸ್ತಿ ಮಾಡ್ತಾನೆ ಈಗ.
ಕ್ಲಿಫ್ ವಾಕ್ ಮಾಡ್ತಾ ಮಾಡ್ತಾ ಎಷ್ಟು ದೂರ ನಡೆದ್ವಿ ಅಂತಲೇ ಗೊತ್ತಾಗಲಿಲ್ಲ. ಹೋಗ್ತಾ ಹೋಗ್ತಾ ಎಲ್ರಿಗೂ ಆಮೇಲೆ ಹಸಿವು ಸ್ಟಾರ್ಟ್ ಆಯಿತು. ಆಮೇಲೆ ಮತ್ತೆ ಪುನಃ ರೆಸ್ಟೋರೆಂಟಿಗೆ ಬಂದ್ವಿ ಊಟಕ್ಕೆ ಅಂತ ಹೇಳ್ಬಿಟ್ಟು. ನಮ್ಮ ಬೇಬಿಗಾಗಲೇ ಪಾಪ ತುಂಬ ಹೊಟ್ಟೆ ಹಸ್ವಾಗ್ಬಿಡ್ತು, ಅದಕ್ಕೆ ಹಂಗೆ ಮಲಗಿದಾಳೆ ಅವಳು, ಹಸಿವು ತಡೆಯೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿಗೆ ಬಂದಾಗಲೇ ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ನಾವು ಬಂದಿದ್ದು. ಆಮೇಲೆ ಆರ್ಡ್ರ್ ಮಾಡಿ ಅವರು ಕೊಡೋದಕ್ಕೆ ಇನ್ನೂ ಹಾಫ್ ಆ್ಯನ್ ಅವರ್ ಲೇಟ್ ಆಗುತ್ತೆ ಅಂತ ಗೊತ್ತಾಗಿತ್ತಲ್ಲ, ಸೊ ಅದಕ್ಕೆ ಆಗ ಅವಳು ಮಲಗಿದ್ದಾಳೆ. ಆ್ಯಂಡ್ ನಾಳೆ ಬೆಳಗ್ಗೆ ನಾವು ಬ್ರೇಕ್ಫಾಸ್ಟ್ ಎಲ್ಲಿ ಮಾಡೋದು ಅಂತ ಈಗಲೇ ಡಿಸೈಡ್ ಮಾಡ್ಕೊಳ್ತಾ ಇದ್ದೀವಿ. ಏಕೆಂದರೆ ಲೇಟಾಗಿ ಮಲಗೋದ್ರಿಂದ ನಾವು ಬೆಳಗ್ಗೆ ಬೇಗ ಎಚ್ಚರ ಆಗಲ್ಲ, ಆಮೇಲೆ ಹುಡ್ಕೋದು ಎಲ್ಲ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಈಗಲೇ ಎಲ್ಲಿ ಹೋಗೋದು ಅಂತ ಡಿಸೈಡ್ ಮಾಡ್ಕೊಳ್ತಾ ಇದ್ವಿ. ಆ್ಯಂಡ್ ನೋಡಿ, ಇದು ನಾನ್ ವೆಜ್ ಅವ್ರದ್ದು ಮಕ್ಕಳು ತೊಗೊಂಡಿದ್ದು. ಇದು ಎಲ್ಲ ಆ್ಯಕ್ಚುಲಿ ತುಂಬಾ ಟೇಸ್ಟಿಯಾಗಿತ್ತು. ಆ್ಯಂಡ್ ನಾವು ಬಂದು ಪಿಜ್ಜಾ ಪಾಸ್ತಾ ತೊಗೊಂಡ್ವಿ.
ಲೈಟಾಗಿ ತೊಗೊಂಡ್ವಿ, ಏಕೆಂದರೆ ನಾವು ಈವ್ನಿಂಗೆಲ್ಲ ಏನೇನೋ ತಿಂದಿದ್ವಿ, ಸೊ ನಮಗೆ ಹಸಿವಿರಲಿಲ್ಲ. ಸೊ ನಾವು ಲೈಟಾಗಿ ಡಿನ್ನರ್ ಮಾಡೋಣ ಅಂತ ಹೇಳ್ಬಿಟ್ಟು ಪಾಸ್ತಾ ಮತ್ತು ಪಿಜ್ಜಾ ತೊಗೊಂಡ್ವಿ.
ಚಿಯರ್ಸ್.
ಅಮ್ಮ ಅವ್ರಿಗೆ ರೈಸ್ ತೊಗೊಂಡ್ವಿ, ಅದು ಲೆಮನ್ ರೈಸ್ ತೊಗೊಂಡಿದ್ದು.
ನಾವ್ ಎಲ್ಲ ಹೋಗ್ತಾ ಇದೀವಿ ಈಗ?
ಹಾಂ
ಅಲ್ಲಿ ಮೇಲಿಂದ ಇಳಿದಿರೋದು ನಾವು.
ಹಾಂ
ಅಲ್ಲಿ ಹಂಡ್ರೆಡ್, ಇದು ಸಿಕ್ಸ್ಟಿ ನೈನ್.
ಹಾಂ seriously, how come so much difference?
S.
ಏ
How come so
ಏ ಹಂಡ್ರೆಡ್ ಇಲ್ಲ ಅಂತ ನಾವು ಸರಿ ತಕ ಹಂಡ್ರೆಡ್ ಇದೆ, ಹಂಡ್ರೆಡ್ ಇಲ್ವೇ ಇಲ್ಲ ಅಲ್ಲಿ.
hundred ಇಲ್ಲ, ಏ ಹಂಡ್ರೆಡ್ ಇಲ್ಲ, ಸ್ಟೀಪ್ ಅಷ್ಟೇ ಅದು.
ಸ್ಟೀಪ್ ಅಷ್ಟೇ ಅದು.
ಇಲ್ಲೇ ಬಂದಿರೋ ಎಷ್ಟು ಚೆನ್ನಾಗಿರೋದು ಅವತ್ತುವೇ.
ಅಲ್ಲ,
ಹಾಂ, ಎಷ್ಟು ವಿಶಾಲವಾಗಿದೆ ಸಂಜೆ. ಇದನ್ನ ಹಂಗೆ ಕ್ಲಿಫ್ ತೆಗಿ, ಅದೇ ಮೇನು ಕಂಡು ಬಾಕಿ ಹಾಕಿದೆ.
ಎಸ್, ನಾವು ಅದೇ ರೆಸ್ಟೋರೆಂಟಲ್ಲಿ ಅಲ್ವಾ ಈಗ ಊಟ ಇದಲ್ಲ?
ಇದೇ ರೆಸ್ಟೋರೆಂಟ್ ಅಲ್ಲ, ಇದಲ್ಲ, ಅಲ್ಲಿ ಮುಂದೆ.
ಆ ಎಸ್, ಅದು ಅಲ್ಲಿ ನಾವು ಊಟ ಮಾಡಿದ್ದೀಗ.
ಅಲ್ಲಿ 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 ಅದು ಅದು ಅದು
S,
This is Sandhya's Simple Sandhya,
Hi friends.
ನಮ್ಮ ಪ್ರತು ನಮ್ಮ ಪ್ರತುದು ಸೇಮ್ ಡೈಲಾಗ್ ಎಲ್ಲ ಟೈಮಲ್ಲೂ.
Simple Sandhya complicated ಅಷ್ಟೇ ಚಾನಲ್.
Is weird.
ಇದು ಶೈಲಜಿ ಕೂರ್ತಾರಲ್ಲ ಅಲ್ಲಿ. ಹೂ ಹೂ ಹೂ
ಬೇಬಿ, ಇವ್ರು ಏನು ಮಾಡ್ತಾ ಇದ್ದಾರೆ ಇವರಿಬ್ರು?
ಯಾರು? ಫ್ರಿಸ್ಬಿ ಆಡದಾ?
ಯಾ, ಎಲ್ಲರೂ ಆಡೋಣ ಫ್ರಿಸ್ಬಿ.
ಏ ನಾನು
ನಾವು ಬರ್ತೀವಿ.
ಎಲ್ಲ ದೂರ ದೂರ.
ಯಾ, ಏ ಕಾಣ್ತಾನೆ ಇಲ್ಲಲ್ಲ ಆಶು.
ಅಲ್ಲೇ ಕಣ್ ಕಾಣ್ತಿಲ್ವಾ?
ಸ್ವಲ್ಪ ಮೂವ್ ಆಗಿ, ಸ್ವಲ್ಪ ಮೂವ್ ಆಗಿ ಅಲ್ಲಿ ಲೈಟ್ ಹತ್ರ.
ನೀನ್ ಕೆಳಗ್ ನೋಡು,
ಚಿನ್ನಿ, ಲೈಟ್ ಹತ್ರ ಹೋಗುಮ.
ಕಣ್ ಕಾಣ್ತಿಲ್ವ ನಮ್ ಪ್ರತುಗೆ?
ಬಂತು. ಓ ಸೂಪರ್,
ಎಸ್,
ನಂಗೆ ಈಗ ನಂಗೆ
ಹೋಯ್ತು.
ಅಂಕಲ್ ಹತ್ರ ಹೋಯ್ತು.
ಆ್ಯಕ್ಚುಲಿ ನಮಗಂತೂ ಬೀಚ್ ಹತ್ರ ಹೋದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಲಾಸ್ಟ್ ಇಯರು ಇದೇ ಥರ ಗೋವಾಗೆ ಹೋಗಿದ್ವಿ. ಆಗಂತೂ ಫುಲ್ ನೈಟ್ ನಾವು ಬೀಚ್ ಹತ್ರನೇ ಇದ್ವಿ, ಅಷ್ಟು ಚೆನ್ನಾಗಿ ಅನಿಸ್ತಿತ್ತು. ಬಟ್ ಈ ಸತಿ ನಾಳೆ ಬೆಳಗ್ಗೆ ನಾವು ಟ್ರಾವೆಲಿಂಗ್ ಮಾಡೋದಿತ್ತು, ಅದಕ್ಕೋಸ್ಕರ ತುಂಬ ಟೈಮ್ ಇರಲಿಲ್ಲ. ಬಟ್ ಇದ್ದಷ್ಟು ಟೈಮ್ ಅಂತೂ ತುಂಬಾ ಎಂಜಾಯ್ ಮಾಡಿದ್ವಿ ನಾವಲ್ಲಿ. ಅಲ್ಲಿ ಹೋದ್ಮೇಲೆ ವೇವ್ಸ್ ಬರ್ತಿತ್ತಲ್ಲ, ಸೊ ಹಾಗೆ ನಿಂತ್ಕೊಂಡಿದ್ವಿ ಒಂಥರ ಸೌಂಡ್ಗೆ, ಆ ಸೌಂಡ್ಗೆ ಚೆನ್ನಾಗಿ ಅನಿಸ್ತಿತ್ತು. ಸೊ ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಒಂದು ಸ್ವಲ್ಪ ಮುಂದೆ ಹೋದ್ವಿ ಅಷ್ಟೇ, ಚೆನ್ನಾಗಿ ಅನಿಸ್ತಿದೆಯಲ್ಲ ಅಂತ. ಆಮೇಲೆ ಇದೊಂದು ವೇವ್ ಬಂತು ನೋಡಿ, ಸರಿ ಹೊಡಿತು ನಮಗೆ. ಅದು ಆ್ಯಕ್ಚುಲಿ ಕಾಲು ತನಕ ಅಷ್ಟೇ ಇದ್ದಿದ್ದು, ಒಂದು ವೇವ್ ಸಖತ್ ಜೋರಾಗಿ ಬಂದು ನಮ್ಮ ಶಾರ್ಟ್ಸ್ ತನಕನೂ ಟಚ್ ಆಯಿತು. ಅಷ್ಟು ಜೋರಾಗಿ ಬಂತು, ಒಂಥರ ಭಯ ಅನಿಸ್ಬಿಡ್ತು. ಅದು ಮರಳು ನೀ ಫುಲ್ಲು ಒಂಥರ ಜಾರ್ದಂಗೆ ಆಗುತ್ತೆ. ಸೊ ನಾವು ಸ್ವಲ್ಪ ಡೌನ್ ಹೋಗ್ತೀವಿ, ಸಖತ್ ಡೇಂಜರ್ ಅದಂತೂ.
ಚಡ್ಡಿ ಹೋದೆ.
ಅದಕ್ಕೆ ಹೇಳಿದ್ದು ಹೋಗ್ಬೇಡ ಹೋಗ್ಬೇಡಿ, ಇಷ್ಟ ಸಾಕು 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 ಹೋಗ್ಬೇಡಿ.
ಇನ್ನೇನು ಒದ್ದೇನೆ ಆಯ್ತಪ್ಪ, ಶರ್ಟು ಒದ್ದೆ ಆಯ್ತು.
ಹಾಗೆ ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡೆಲ್ಲ ಆದಮೇಲೆ ಎಲ್ಲ ಒಂದು ಗೇಮ್ ಆಡೋಣ ಎಲ್ಲರೂ ಸೇರಿ ಅಂತ ಪ್ಲ್ಯಾನ್ ಮಾಡಿದ್ವಿ. ಆ್ಯಕ್ಚುಲಿ ನಿನ್ನೆ ನೈಟು ನಾವು ಆಟ ಆಡಿದ್ವಿ ನೀರಲ್ಲಿ, ಮತ್ತು ಗೇಮ್ಸ್ ಆಡಿದ್ವಿ, ಡಂಶಲ್ ಆರ್ಟ್ಸ್, ಕಾಲಲ್ಲಿ ಪಿಕ್ಚರ್ ಬರೆಯೋದು, ಅದನ್ನ ರೆಕಗ್ನೈಸ್ ಮಾಡಬೇಕು, ಆ ಥರ ಆಟ ಆಡಿದ್ವಿ. ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಆಟ ಆಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ. ಎಲ್ಲ ಏನು ಮಾಡೋದು, ಏನು ಆಟ ಆಡೋದು ಅಂತ ಯೋಚನೆ ಮಾಡ್ತಿದ್ವಿ. ಆಮೇಲೆ ಅನಿಸ್ತು ಸ್ವಲ್ಪ ಜನ ಕಡಿಮೆ ಇರೋದ್ರಿಂದ ಕಬಡ್ಡಿ ಆಡೋಣ ಅಂತ. ನನಗೆ ಸಖತ್ ಇಷ್ಟ ಇತ್ತು. ನನಗೆ ಆ್ಯಕ್ಚುಲಿ ಕಬಡ್ಡಿ ಸಖತ್ ಇಷ್ಟ. ಮೊದಲೆಲ್ಲ ಸ್ಕೂಲ್ ಡೇಸಲ್ಲೆಲ್ಲ ತುಂಬ ಆಟ ಆಡ್ತಿದ್ದೆ, ಬಟ್ ಈಗ ಆಡಿರಲಿಲ್ಲ. ಸೊ ಅವ್ರಿಗೂ ಎಲ್ಲ ಗೊತ್ತಿರಲಿಲ್ಲ. ಸೊ ಆಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ನಾವೆಲ್ಲ ಕಬಡ್ಡಿ ಆಡೋಣ ಅಂತ ರೆಡಿ ಆದ್ವಿ. ಆಮೇಲೆ ಅಲ್ಲೇ ಒಂದು ಚಿಕ್ಕದಾಗಿ ಕೋಟ್ ಬರೆದೆ, ಯಾಕೆಂದರೆ ಅಷ್ಟು ಪರ್ಫೆಕ್ಟಾಗೆಲ್ಲ ಬರೆಯೋಕ್ಕೆ ಅಲ್ಲೇನೂ ಇರಲಿಲ್ಲ. ಒಂದು ಸ್ಟಿಕ್ ಸಿಕ್ತು, ಅದರಲ್ಲಿ ಕೋಟ್ ಬರೆದು ಆಡ್ತಾ ಇದ್ದೀವಿ ನೋಡಿ ಈಗ.
ಲೈನ್ ಟಚ್ ಮಾಡ್ಬೇಡ ನೀನು.
ಇರೇ, ಹೋಗ್ಬೇಡ ಹೋಗ್ಬೇಡ, ಬನ್ನಿ ಬನ್ನಿ, ಒಂಚೂರು ಒಂಚೂರು ಬರ್ತಾ ಇರ್ಬೇಕು.
ಔಟ್ ಪ್ರತು. ಆಶು ಲೈನಿಂದ ಹೊರಗಡೆ ಬರಂಗಿಲ್ಲ.
ಕವರ್ ಕವರ್, ಬೇಡ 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 ಬೇಡ, ಆಗಲ್ಲ ಆಗಲ್ಲ. ಈ ಕಡೆ ಈ ಕಡೆ ಇಬ್ರನ್ನ ಔಟ್ ಮಾಡ್ಲೇಬೇಕು ಮಾಡ್ಲೇಬೇಕು. ಆಗುತ್ತೆ ಆಗುತ್ತೆ, ಇಲ್ಲೇ ಮುಚ್ಕೊಂಡ್ ಬಂದ್ಬಿಡಿ ಬಂದ್ಬಿಡಿ.
ಹ್ಮ್.
ಇಲ್ಲ ಇಲ್ಲ, ಆಗಿಲ್ಲ, ಟಚ್ ಆಗಿಲ್ಲ.
ಹ್ಮ್, ಕಾಲಲ್ಲೂ ಬರ್ತಾರೆ.
ಅಷ್ಟೇನ್ ಮಾಡಿ ಬೇಗ.
ಟೈಮ್ ಲಿಮಿಟ್ ಏನಿಲ್ವಾ ಇದಕ್ಕೆ? ಹಿಡ್ದಾಕಿ ಹಿಡ್ದಾಕಿ ಇವಳನ್ನ.
ಆಶು, ಲೈನ್ ಇಂದ ಹೊರಗಡೆ ಬರ್ಬೇಡ.
ಏ ಒಳಗೆ ಗೆರೆ ತನಕ ಬರ್ತಾವಳ.
ಹಿಂದೆ ಬಾ ಬೇಬಿ.
ಇಲ್ಲ ಇಲ್ಲ, ಇದು ಲೈನ್ ಸರಿ. ಕಬಡ್ಡಿ ಹೇಳಲೇಬೇಕಾ? ಕಬಡ್ಡಿ ಕಬಡ್ಡಿ. ಅಲ್ಲೇ ಅಲ್ಲೇ ಅಲ್ಲಿ ಮುಚ್ಚು ಆಶು, ಮುಚ್ಕೊಂಡು ಓಡ್ಬಾ. ಔಟ್ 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 ಔಟ್. ಆಗಿಲ್ಲ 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 ಆಗಿಲ್ಲ. ಓಡು ಓಡು, ಅಷ್ಟೇ ಅಷ್ಟೇ. ಈಗ ನಾವೆಲ್ಲರೂ ಔಟ್ ಆದ್ರೂ ಔಟ್ ಆಗ್ಬೋದು, ಹುಷಾರಾಗಿ.
ಎಲ್ಲ ಔಟ.
ಕಬಡ್ಡಿ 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 ಕಬಡ್ಡಿ.
Out Ashu, out Ashu, out. Line ಇಂದ ಆಚೆ ಬಂದ ಆಶು ಔಟ್.
ಎಸ್, ನಾವೀಗ ಕಬಡ್ಡಿ ಆಡಿ ಮುಗಿಸಿ ರೂಮ್ ಕಡೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಪ್ರಾಕ್ಟೀಸ್ ಇಲ್ಲ ಅಂದರೆ ತುಂಬ ಟಯರ್ಡ್ ಆಗುತ್ತೆ. ಅದೇ ರೀತಿ ನಮ್ಮೆಲ್ಲರಿಗೂ ಸಖತ್ ಟಯರ್ಡ್ ಆಯಿತು. ಬಟ್ ಎಲ್ಲರೂ ಸಖತ್ ಎಂಜಾಯ್ ಮಾಡಿದ್ರು, ತುಂಬ ಇಷ್ಟಪಟ್ಟರು, ತುಂಬಾ ಇಷ್ಟಪಟ್ಟು ಆಡಿದ್ರು. ಅದು ನಂಗೆ ಸಖತ್ ಖುಷಿ ಆಯಿತು. ಆ್ಯಂಡ್ ಸ್ವಲ್ಪ ಸ್ವಲ್ಪ ಎಲ್ಲರಿಗೂ ಪೇಯ್ನ್ ಆಯಿತು, ಯಾಕೆಂದರೆ ಮರಳ ಮೇಲೆ ಬಿದ್ದರೆ ತುಂಬ ನೋವಾಗುತ್ತೆ. ಅದೇ ರೀತಿ ನನಗೆ, ಆಶುಗೆ, ಬೇಬಿಗೆ ಎಲ್ಲರಿಗೂ ನೋವಾಯಿತು ಒಂದು ಸ್ವಲ್ಪ. ಆ್ಯಕ್ಚುಲಿ ನಾವು ಅಂದ್ಕೊಳ್ತೀವಿ ಫ್ಯಾಮಿಲಿ ಜೊತೆಗಿಂತ ಫ್ರೆಂಡ್ಸ್ ಜೊತೆ ಹೋದರೆ ಎಂಜಾಯ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಬೀಚ್ ಹತ್ರ ಎಲ್ಲ ಅಂತ. ಬಟ್ ಅದು ಸುಳ್ಳು. ಫ್ಯಾಮಿಲಿ ಜೊತೆ ಹೋದರೆ ಅದೇ ಡಿಫ್ರೆಂಟ್ ಇರುತ್ತೆ. ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡೋದೇ ಬೇರೆ, ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡೋದೇ ಬೇರೆ. ಬಟ್ ನಾವಂತೂ ಫ್ಯಾಮಿಲಿ ಜೊತೆ ಇದ್ದಾಗಲೂ ಸಖತ್ ಎಂಜಾಯ್ ಮಾಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ವರ್ಕಳನ ಮಿನಿ ಗೋವಾ ಅಂತ ಹೇಳ್ತಾರೆ, ಗೋವಾ ಥರನೇ ಅಂತ. ಬಟ್ ಇಲ್ಲ, ವರ್ಕಳನೇ ಒಂಥರ ಡಿಫ್ರೆಂಟ್ ಅಂತ ಹೇಳ್ತೀನಿ. ಯಾಕೆಂದರೆ ಆ ಕ್ಲಿಫ್ ಮೇಲೆ ವಾಕ್ ಮಾಡ್ಕೊಂಡು ಹೋಗೋದು, ಕ್ಲಿಫಿಂದ ಬೀಚ್ ವ್ಯೂ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ. ಬಟ್ ಸಕ್ಕತ್ತಾಗಿದೆ ವರ್ಕಳನು.
ಆ್ಯಕ್ಚುಲಿ ನಾವು ಇವತ್ತು ಕಬಡ್ಡಿ ಆಡಿದ್ವಿ ಎಲ್ಲರೂ, ತುಂಬ ಚೆನ್ನಾಗಿತ್ತು ನೋಡಿ. ಎಲ್ಲ ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ನಾನು ಬಿದ್ದು
ಏಟಾಯ್ತಾ?
ಏಟು ಆಗಿದೆ ಬಿದ್ದು.
ಓ
ಎಂತ
ಎಷ್ಟು ಜೋರಾಗಿ ಕಚ್ಚಿದಾರೆ.
ಕಿರ್ಚಿ ಕಿರ್ಚಿ ನಾಳೆ ಗಂಟ್ಲು ಬರಲ್ಲ ನಂಗೆ.
ಅಯ್ಯೋ, ಕತ್ತಾದ್ರೆ ಚೆನ್ನಾಗಿತ್ತು ಗೇಮ್.
ಎಲ್ಲಿ ಆಶು? ಏ ಸಣ್ಣ ಜಾಸ್ತಿನೇ ಆಗಿದೆ ಆಶುಗೆ.
ಓ ಶಿಟ್
ಉರಿತಿದೆ ಸರಿಯಾಗಿ.
ಓ
ಶಿಟ್ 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 ರಚನಾ.
ಆಶುಗೆ ಜಾಸ್ತಿ ಆಗಿದೆ.
ನಾನು ಅನ್ನಲ್ಲ, ಸರಿಯಾಗಿ ಉರಿತಿದೆ.
ತೋರ್ಸಪ್ಪ. ಓ ಲಾರ್ಡ್, ಏನ್ ಮಾಡೋದು?
ಏನಿಲ್ಲ, ಟರ್ಮರಿಕ್ ಹಾಕೋದು. ಇದೇನೇನು ಇಲ್ಲ.
ಟರ್ಮರಿಕ್ ಪೌಡರ್ ಎಲ್ಲಿ ಸಿಗುತ್ತಣ್ಣ ಈಗ?
ಕಾಫಿ ಪೌಡರ್ ಇದೆ, ಹಾಕ್ಲಾ?
ಹಾ, ಅದು ಹಾಕ್ಬೋದು.
ಕತ್ತಿ ಹಾಕಿ ಹಿಡಿಬಾರ್ದಾಗಿತ್ತು ಕಣ್ರು.
ಶೀತಲಕ್ಕ ಕತ್ತಿಟ್ಟಿದ್ದು.
ಕೈ ಏನಾದ್ರು ಇಟ್ಕೊಳ್ಳಿ, ಕತ್ತಿ ಹಿಡಿಬಾರ್ದಾಗಿತ್ತು.
ಏನು? ಎಸ್, ನಾವೀಗ ರೂಮ್ ಹತ್ರ ಬಂದ್ವಿ. ಆ್ಯಂಡ್ ಈಗ ಒನ್ ಓ ಕ್ಲಾಕ್ ಆಗಿದೆ. ನಾವೀಗ ಸ್ನಾನ ಮಾಡಬೇಕು. ಯಾಕಂದರೆ ತೋರಿಸ್ತೀನಿ ನೋಡಿ, ನಮ್ಮ ಕಾಲು ನೋಡಿ ಇಲ್ಲಿ ಯಾವ ರೇಂಜಿಗೆ ಮರಳಲ್ಲಿ ಬಿದ್ದು ಒದ್ದಾಡಿ ಬಂದಿದ್ದೀವಿ. ಸೊ ಹೊರಗಡೆನೆ ವೆಯ್ಟ್ ಮಾಡ್ತಾ ಇದ್ದೀವಿ. ಒಬ್ರೊಬ್ರಾಗಿ ಸ್ನಾನಕ್ಕೆ ಹೋಗ್ತಾ ಇದ್ದಾರೆ, ಅದಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋನು ಎಂಡ್ ಮಾಡ್ತಾ ಇದ್ದೀನಿ. I hope ನಮ್ಮ Varkala ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀನಿ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Until then, bye bye, see you.